Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ: ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ, 9164448762, ಶ್ರೀನಿವಾಸ, 9448.
ಹಬ್ಬಕ್ಕೆ ಪಟಾಕಿ ಹೊಡೆಯುವ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆ, ಕೋಡಿಹಳ್ಳಿ ಗ್ರಾಮದಲ್ಲಿ ಘಟನೆ, ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು. ಚಿಂತಾಮಣಿ: ಹುಟ್ಟುಹಬ್ಬ ಆಚರಿಸಿ ಪಟಾಕಿ ಸಿಡಿಸಿದ ಕಾರಣಕ್ಕೆ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ಕೋಡಿಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿಹಳ್ಳಿ ಗ್ರಾಮದ ಸರ್ಕಲ್ನಲ್ಲಿ ಜಗದೀಶ್ ಕೆಎನ್, 22 ವರ್ಷ ಎಂಬಾತ ತನ್ನ ಸ್ನೇಹಿತರೊಂದಿಗೆ ಹುಟ್ಟುಹಬ್ಬ ಆಚರಿಸಿಕೊಂಡು ಪಟಾಕಿ ಹೊಡೆಯುತ್ತಿದ್ದ ವೇಳೆ ಸದರಿ ಗ್ರಾಮದ ನಾಗೇಶ್ ರೆಡ್ಡಿ, 48 ವರ್ಷ, ಪಟಾಕಿ ಹೊಡೆಯಬೇಡಿ ಎಂದು ಪ್ರಶ್ನಿಸಿದ್ದಕ್ಕೆ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಗಲಾಟೆ ಮಾಡಿಕೊಂಡಿದ್ದಾರೆ. ಗಲಾಟೆಯಲ್ಲಿ ಕಿರಣ್, ಶ್ರೀನಾಥ್, ಅಂಬರೀಶ್, ನಾರಾಯಣಸ್ವಾಮಿ ಎಂಬುವರು ಗಾಯಗೊಂಡಿದ್ದು, ಪ್ರಥಮ ಚಿಕಿತ್ಸೆ ನಗರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಡೆದುಕೊಂಡು ಹೆಚ್ಚಿನ ಚಿಕಿತ್ಸೆಗಾಗಿ ಚಿಕ್ಕಬಳ್ಳಾಪುರಕ್ಕೆ ರವಾನಿಸಲಾಗಿದೆ. ಇನ್ನು ನಾಗೇಶ್ ರೆಡ್ಡಿ ಎಂಬುವರು ಹೊಸಕೋಟೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಘಟನೆ ಕುರಿತು ಇಬ್ಬರ ಕಡೆಯಿಂದ ಹೇಳಿಕೆ ತೆಗೆದುಕೊಂಡ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ఎక్కడ పోయేదిరా? పోకపోతే ఏమవుతుంది నీకు? నీకు ఏమవుతుంది చెప్పు. ఫుల్గా మందులేసేసినారు సార్.
ಯಾರವರು?
ಅವರು ನಾರಾಯಣ ಸ್ವಾಮಿ, ಶ್ರೀನಾಥ್, ಇವನು ಆಮೇಟ ಕಿರಣ್, అంబరీష్. ಇಷ್ಟು ಜನ. ఆమెట మళ్ళా ఏం చేసిరంటే పోయేదే లేదు అని వాళ్ళు. ఆమెట నేను వండుకోని ఏం రా అట్లా మాట్లాడతావు అంటే, అట్లా మాట్లాడతావు పట్టుకు పట్టి వచ్చేసేస్తారు వాడు బట్టలు తీసుకొని జగదీష్ అనేవాడు.
ಜಗದೀಶ್
మళ్ళీ ఇంకొకడు వచ్చి రాడ్ తీసుకొని వేసేసారు వాళ్ళు. ఆడే పడిపోతుంది.
మళ్ళీ బీర్ బాటిల్.
మళ్ళా లేహంగిన మా వాళ్ళంతా వచ్చి వెనకెత్తుకొని హాస్పిటల్కి వచ్చారు సార్.
ನನ್ನ ಹೆಸರು ಜಗದೀಶ್ ಕೇನ್ ಅಂತ ಹೇಳ್ಬಿಟ್ಟು, son of Narayana Swamy, Chintamani taluk, Chikkaballapur district, village Kodihalli ಅಂತ. ನಿನ್ನೆ ನನ್ನ ಬರ್ತಡೇ ಹುಟ್ಟುಹಬ್ಬದ ಶುಭಾಶಯಗಳು ನಿಮಗೆ. ನಮ್ಮ ಫ್ರೆಂಡ್ಸ್ ಜೊತೆ ನಾನು ಸೆಲೆಬ್ರೇಷನ್ಸ್ ಮಾಡ್ತಾ ಇರಬೇಕಾದ್ರೆ, ಎಲ್ಲ ಸೆಲೆಬ್ರೇಷನ್ಸ್ ಮಾಡಬೇಕಾದ್ರೆ ಬಂದ್ಬಿಟ್ಟು ಜಾತಿ ನಿಂದನೆ ಪ್ರಾಣಿ ಬೆದರಿಕೆ ಮಾಡಿಬಿಟ್ಟು, ನಿಮ್ಗೆ ಯಾರು ಈ ಥರ ರೈಟ್ಸ್ ಕೊಟ್ಟಿದ್ದಾರೆ ಸೆಲೆಬ್ರೇಷನ್ಸ್ ಮಾಡೋಕ್ಕೆ, ಎಲ್ಲಿಂದ ಬಂದಿರೋ ನೀವು ಏನು, ನಿಮ್ಗೆ ಯಾರು ರೈಟ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಸೀದಾ ಅಲ್ಲಿ ಗಾಡಿ ಕೀ ಕಿತ್ಕೊಬಿಟ್ರು. ಕೀ ಕಿತ್ಕೊಬಿಟ್ಬಿಟ್ಟು ಅವ್ರು ನಾಲ್ಕೊಂದು ಐದು ಜನ ಬಂದ್ಬಿಟ್ಟು ನಮ್ಮ ಹುಡುಗರನ್ನೆಲ್ಲ ಹೊಡೆದಿದ್ದಾರೆ. ನಾವು ಕೇಳೋಕೆ ಹೋದ್ಮೇಲೆ ಮತ್ತೆ ಅವರು ನಮಗೂ ಕ್ಲ್ಯಾಶ್ ಆಗಿ ಅವ್ರಿಗೂ ಏಟುಗಳು ಬಿದ್ದಿದೆ, ನಮಗೂ ಏಟುಗಳು ಬಿದ್ದಿದೆ.
ಯಾರು ಹೊಡೆದಿದ್ದು?
ಮತ್ತೆ ಸೀದಾ ಮನೆ ಹತ್ರ ಬಂದ್ಬಿಟ್ಟು ಮನೆ ನಮ್ಮ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಮನೆಯವರೆಲ್ಲ ಬಾಗ್ಲಾಕ್ಬಿಟ್ಟಿದ್ರು. ಮನೆಗೆ ನುಗ್ಗಿಬಿಟ್ಟು ಮನೆ ಬಾಗಿಲೆಲ್ಲ ಹೊಡೆದ್ಬಿಟ್ಟು ಕಿತ್ಬಿಟ್ಟು ಒಂದು ನಾಲ್ಕು ಜನ ನಾಗೇಶ್ ರೆಡ್ಡಿ, ಮಂಜುನಾಥ್ ರೆಡ್ಡಿ, ಮುನ್ಶಾಮ್ ರೆಡ್ಡಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಮನೆಯಲ್ಲೆಲ್ಲ ಹೊಡೆದ್ಬಿಟ್ಟು ಫಿಸಿಕಲ್ ಹ್ಯಾಂಡಿಕ್ಯಾಪ್ ನಮ್ಮ ತಂದೆಯವರು ಅವ್ರನ್ನ ಹೊಡೆದಿದ್ದಾರೆ, ನಮ್ಮ ಅಮ್ಮವ್ರನ್ನ ಲೇಡೀಸ್ ಅವ್ರನ್ನ ಹೊಡೆದಿದ್ದಾರೆ. ಜನ ಎಲ್ಲ ಹೊಡೆದ್ಬಿಟ್ಟು ರೌಡಿಸಮ್ ಮಾಡಿ ನಿಮ್ಮ ಊರಾಗ ಬಂದರೆ ನಾವು ಸಾಯಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹಾಸ್ಪಿಟ್ಲಿಗೆ ಬಂದಿದ್ರೆ ಇಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಕೊತ ಇದೀವಿ, ಇಲ್ಲಿ ಕೂಡ ಬಂದ್ಬಿಟ್ಟು ನೀವು ಊರಾಗ ಬಾ, ನಿಮ್ಮನ್ನು ಸಾಯಿಸ್ಬಿಡ್ತೀವಿ ಅಂತ ಹೇಳಿದ್ದಾರೆ. ಈ ಥರ ಮಾಡ್ತಾ ಇದ್ದಾರೆ ಸರ್. ದಯವಿಟ್ಟು ನಮಗೆ ನ್ಯಾಯ ಸಿಗಬೇಕಾಗಿ ನಿಮ್ಮನ್ನು ಪ್ರಾರ್ಥಿಸ್ಕೊಂತೀವಿ.
ಜಗದೀಶ್ ಯಾರು?